ಆಕಾಶ ಬೀಳುತ್ತಿದೆ. ಒಂದು ಸುಂದರವಾದ ಅರಣ್ಯದಲ್ಲಿ ಚಿನ್ನಿ ಎಂಬ ಚುಟುಕು ಮೊಲವಿತ್ತು. ಒಂದು ದಿನ ಅದು ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಂಡು ಕೂತಿತ್ತು. ಆಗ ಒಮ್ಮೆ ಮಾವಿನಕಾಯಿ ಅದರ ತಲೆಗೆ ಬಿದ್ದಿತು. ಮೊಲ ಓಡಿಕೊಂಡು ಬಂದಿತು, ಅಯ್ಯೋ, ಆಕಾಶ ಬೀಳುತ್ತಿದೆ. ಅದು ತಕ್ಷಣ ಓಡತೊಡಗಿತು. ದಾರಿಯಲ್ಲಿ ಗುಳ್ಳ ಎಂಬ ಚತುರ ನರಿಯನ್ನು ನೋಡಿತು. ನರಿ ಕೇಳಿತು, ಏನ್ ಆಯ್ತು ಮೊಲ, ಏಕೆ ಓಡ್ತಿದೀಯಾ? ಮೊಲ ಆತುರದಿಂದ ಉತ್ತರಿಸಿತು.
ನರಿ ಸೋಮ, ನಾನೇ ನೋಡಿದೆ. ಆಕಾಶ ಬೀಳುತ್ತಿದೆ, ನಾವೆಲ್ಲ ಸಾಯುತ್ತೇವೆ.
ನರಿ ನಗುತ್ತಾ,
ಹೇಗೆ ಗೊತ್ತೇ ನಿನಗೆ?
ಮೊಲ ಹೇಳಿತು.
ನನ್ನ ತಲೆಗೆ ಏನೋ ಬಡಿದಂತಾಯಿತು.
ನರಿ ಅಲ್ಲಿ ಹೋಗಿ ಪರೀಕ್ಷಿಸಿತು. ಅದು ಒಂದು ಮಾವಿನಕಾಯಿ ಬಿದ್ದಿತ್ತು ಅಷ್ಟೇ. ನರಿ ಮೊಲಕ್ಕೆ ಬುದ್ಧಿಮಾತು ಹೇಳಿತು, ನಿನಗೆ ಭಯವಾಗುವುದು ಸಹಜ, ಆದರೆ ನಾವು ಪ್ರತಿಯೊಂದು ವಿಷಯವನ್ನು ಪರಿಶೀಲಿಸಬೇಕು. ಆಕಾಶ ಬಿದ್ದಿಲ್ಲ. ಮೊಲಕ್ಕೆ ಅರಿವಾಯಿತು. ಅದು ನಗೆ ಮಾಡಿದರೂ ಸ್ವಲ್ಪ ತಗ್ಗುಮಾನವಾಯಿತು. ನಂತರ ಎರಡೂ ಜೀವಿಗಳು ಸ್ನೇಹಿತರಾಗಿ ಮುಂದೆ ನಡೆಯುತ್ತವೆ. ನೈತಿಕ ಪಾಠ: ಎಲ್ಲವನ್ನೂ ನಂಬುವ ಮುನ್ನ ಸತ್ಯತೆ ಪರಿಶೀಲಿಸಬೇಕು.